ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಜನ್ಮದಿನದಂದು ಶಿಕ್ಷಕರ ದಿನಾಚರಣೆ ಆಚರಿಸಿದ ಶಿಕ್ಷಕರು ಹಲವಾರು ನಿವೃತ್ತರಿಗೆ ಅಭಿನಂದಿಸಿದ್ರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಏನು ಹೇಳಿದ್ರು ಎಂಬುದನ್ನ ಕೇಳೋಣ ಬನ್ನಿ.
ಒಂದು ತಾಲೂಕಿನಲ್ಲಿ ಏನೋ ಒಂದು ಚಿಕ್ಕ ವಿಚಾರದಿಂದ ಬಹಳ ದೊಡ್ಡ ಇಶ್ಯೂ ಆಗಿರುತ್ತೆ. ಆದ್ರೆ ಒಂದೊಂದು ಕಡೆ ಬಹಳಷ್ಟು ದೊಡ್ಡ ಇಶ್ಯೂ ಆದ್ರೂ ಕೂಡ ನಮ್ಮ teachers ಆ ಟೈಮಲ್ಲಿ ತೋರಿಸುವಂತಹ ಕಾಮ್ ಅಂಡ್ ಕಂಪೋಸ್ಡ್ ಮೈಂಡ್ ಏನಿದೆ, ಅದರಿಂದ ಎಷ್ಟೋ ಇಶ್ಯೂ ಸಾಲ್ವ್ ಆಗ್ಬಿಟ್ಟಿರುತ್ತೆ. ಕೂತಿರುವ ತಾವೆಲ್ಲರೂ ಕೂಡ ಜೀವನದ ಪಾಠಗಳನ್ನ ನಮ್ಮ ಮಕ್ಕಳಿಗೆ ತಿಳಿಸ್ಕೊಡ್ತಿದ್ದೀರಿ. ಅದಕ್ಕೆ ನನ್ನ ಕಡೆಯಿಂದ ತಮಗೆ ಅಭಿನಂದನೆಗಳು, ಕಂಗ್ರ್ಯಾಚುಲೇಷನ್ಸ್. ಅಂಡ್ ಮುಂದಕ್ಕೆ ಬರುವಂತಹ ದಿನಗಳಲ್ಲಿ ತಮ್ಮೆಲ್ಲರ ಜೊತೆಗೆ ಕೆಲಸ ಮಾಡೋದಕ್ಕೆ ನಾನು ಇಚ್ಛೆ ಪಡ್ತೀನಿ.
ಹೌದು, ಗುರು ಇಲ್ಲದ ಸಾಧನೆ ಸಾಧ್ಯವಿಲ್ಲ ಎಂಬುದು ಇಂದಿಗೂ ಜೀವಂತ ಸಾಕ್ಷಿಯಾಗಿದೆ. ಒಂದು ಮಗುವನ್ನ ಈ ದೇಶದ ಆಸ್ತಿ ಮಾಡುವುದು ಗುರುವಿನಿಂದ ಮಾತ್ರ ಸಾಧ್ಯ. ಅದಕ್ಕಾಗಿ ಗುರುವಿಗೆ ಈ ಸ್ಥಾನವನ್ನು ನೀಡಿದ್ದಾರೆ ಎಂಬುದನ್ನ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕಪನಿಪಾಳ್ಯ ರಮೇಶ್ ಹೇಳ್ತಾ ಇದ್ದಾರೆ. ಕೇಳೋಣ ಬನ್ನಿ.
ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ. ಈ ಒಂದು ಪರಮ ಪವಿತ್ರವಾಗಿರ್ತಕ್ಕಂತಹ ಸಾಲುಗಳು ಗುರುವಿನ ಶ್ರೇಷ್ಠತೆಯನ್ನ ಎತ್ತಿ ಹಿಡಿಯುವಂತಹದ್ದನ್ನೆಲ್ಲ ನಾವು ವಿದ್ಯಾರ್ಥಿಗಳಾಗಿದ್ದಾಗಿನಿಂದಲೂ ಕೇಳ್ಕೊಂಡು ಬಂದಿರತಕ್ಕಂತಹದ್ದು. ಒಡೆದು ಬುದ್ಧಿಯ ಹೇಳಿದಡೆ ಆಗಲೇ ಮಹಾಪ್ರಸಾದವೆಂದನೆಯ. ತ್ರೇತಾಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಝಂಕಿಸಿ ವಿದ್ಯೆಯ ಹೇಳಿದಡೆ ಆಗಲೇ ಮಹಾಪ್ರಸಾದವೆಂದನೆಯ. ದ್ವಾಪರ ಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬೈದು ವಿದ್ಯೆಯ ಹೇಳಿದಡೆ ಆಗಲೇ ಮಹಾಪ್ರಸಾದವೆಂದನೆಯ ಅನ್ನುವಂಥ ಸಾಲುಗಳು ಇತ್ತು. ಆದರೆ ಇವತ್ತಿನ ವಾಸ್ತವ ಕಾಲದಲ್ಲಿ, ಕಲಿಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ನಮಿಸಿ ವಿದ್ಯೆಯ ಹೇಳಿದಡೆ ಆಗಲೇ ಮಹಾಪ್ರಸಾದವೆಂದನೆಯ ಅನ್ನುವಂತಹ ವ್ಯಂಗ್ಯ ಸ್ಥಿತಿನಲ್ಲಿ ನಾವಿರ್ತಕ್ಕಂತಹ.
ಹೌದು, ಆಧುನಿಕ ಶಿಕ್ಷಕರಲ್ಲಿ ತಮ್ಮ ಗುರುವಿನ ಸ್ಥಾನದ ಮೌಲ್ಯವನ್ನು ಕಾಪಾಡಿಕೊಳ್ಳುವುದರ ಜೊತೆಗೆ ವಿದ್ಯಾರ್ಥಿಗಳ ಮನ ಗೆಲ್ಲುವುದು ಸುಲಭದ ಮಾತಲ್ಲ. ಈ ಸಂದರ್ಭದಲ್ಲಿ ಕುಣಿಗಲ್ ಶಾಸಕ ಡಾಕ್ಟರ್ ರಂಗನಾಥ್ ಏನು ಹೇಳಿದ್ದಾರೆ ಎಂಬುದನ್ನ ನೀವೇ ಕೇಳಿ.
ಜೀವನ ಹಾಗೂ ಸಮಯ ಈ ವಿಶ್ವದ ಬಹು ದೊಡ್ಡ ಶಿಕ್ಷಕ. ಇವತ್ತು ಶಿಕ್ಷಕರ ಭಾವನೆಗಳು, ನಡವಳಿಕೆಗಳನ್ನ ಶಿಷ್ಯರಲ್ಲಿ ನೋಡುವಂತ ವ್ಯವಸ್ಥೆಯಲ್ಲಿ ನಾವು ಇವತ್ತು ಸಮಾಜವನ್ನ ಕಟ್ಟುವಂತ ಒಂದು ಪ್ರಕ್ರಿಯೆಯನ್ನು ಶುರು ಮಾಡಿದ್ದೇವೆ. ಹಿಂದೆ ಬಹಳಷ್ಟು ಬಾರಿ ಶಿಕ್ಷಕರ ಬಗ್ಗೆ ಗೌರವಯುತವಾದಂತ ಸಂಸ್ಕೃತಿ ಪೂಜ್ಯ ಸ್ಥಾನದಲ್ಲಿ ಇತ್ತು. ಆಧುನಿಕ ಪ್ರಪಂಚದಲ್ಲಿ ಎಲ್ಲೋ ಏನೋ ಆ ಒಂದು ಪೂಜ್ಯ ಸ್ಥಾನದಿಂದ ಸಮಾಜದ ಚಿಂತನೆ ಕೆಳಗಡೆ ಹೋಗ್ತಾ ಇದೆ ಅನ್ನೋದನ್ನು ದುಃಖ ಆಗ್ತಾ ಇದೆ.
ಅಂತ ಒಂದು ಸಂದರ್ಭದಲ್ಲಿ ಶಿಕ್ಷಕರ ದಿನಾಚರಣೆಯ ಸಂದೇಶ ಆಚರಣೆ ಬಹಳಷ್ಟು ಶ್ರೇಷ್ಠವಾದಂಥ ಕೆಲಸ ನಾವು ಮಾಡಬೇಕಾಗಿದೆ.
ಶಿಕ್ಷಕರ ಉತ್ತಮ ಸಾಧನೆಯನ್ನ ಸಮಾಜ ಗೌರವಿಸುತ್ತದೆ. ಅದಕ್ಕಾಗಿ ಇಂತಹ ಕಾರ್ಯಕ್ರಮಗಳ ಹೆಚ್ಚು ಅನಿವಾರ್ಯತೆ ಇದೆ. ಶಿಕ್ಷಣಾಧಿಕಾರಿ ಬೋರೇಗೌಡ ಅವರ ಜವಾಬ್ದಾರಿಯಲ್ಲಿ ನಡೆದ ಈ ಕಾರ್ಯಕ್ರಮ ಶಿಕ್ಷಕರ ಸಂಘದ ಅಧ್ಯಕ್ಷರುಗಳಾದ HP Harish Govindaraju ಹಾಗೂ ಪದಾಧಿಕಾರಿಗಳಾದ ನರಸಿಂಹಮೂರ್ತಿ, ಕಾಳೇಗೌಡ, HP Ravikumar, Hanumantharayappa, BN Shivashankar, Jeevandhar Kumar, Nandini, Leelavathi, Sujatha ಸೇರಿದಂತೆ ಸಾವಿರಾರು ಶಿಕ್ಷಕರು ಈ ಕಾರ್ಯಕ್ರಮಕ್ಕೆ ಸ್ಮರಿಸಿ. ಈ ನಮ್ಮ ಪ್ರಯತ್ನಕ್ಕೆ ದಯವಿಟ್ಟು ನೀವೊಂದು ಲೈಕ್ ಕೊಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ, ಇನ್ನಷ್ಟು ಜನಕ್ಕೆ ತಲುಪಿಸೋದಕ್ಕೆ ದಯವಿಟ್ಟು ಶೇರ್ ಮಾಡಿ. ಇದುವರೆಗೂ ನೋಡಿದ್ದ ನಿಮ್ಗೆಲ್ಲರಿಗೂ ಕೂಡ ವಂದನೆಗಳು.